ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ ಇಪ್ಪತ್ತೆರಡು. ಅವಳ ಬೈತಲೆಗೆ ತುಟಿಯೊತ್ತಿದ. ಜಾನು, ನೀನು ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ ತುಂಬ thanks. ನಾನು ನನ್ನ ಜೀವದ ಕೊನೆ ಉಸಿರಿರೋ ತನಕನೂ ನಿನ್ನ ನಂಬಿಕೆಯನ್ನು ಉಳಿಸಿಕೊಳ್ಳೋಕೆ ನೋಡ್ತೀನಿ. I love you so much. I love you too ಎಂದು ಹೇಳುತ್ತಾ ಜನನಿ ಅವನ ಎದೆಗೆ ತನ್ನ ಪ್ರೇಮದ ಮುದ್ರೆ ಒತ್ತಿದಳು. ಮತ್ತೆ ಮತ್ತೆ ಅವಳ ಸೆಲ್ ಫೋನ್ಗೆ ಕರೆ ಮಾಡತೊಡಗಿದ. ಏನಾದರೂ ಅಪಾಯವಾಯಿತೆ? ಅವನಿಗೀಗ ಆತಂಕವಾಗತೊಡಗಿತು. ಉತ್ತರವಿಲ್ಲ. ಹಾಗಾದರೆ ಜನನಿಗೆ ಏನಾಯಿತು? ಅವಳು ಕರೆ ಸ್ವೀಕರಿಸಲಿಲ್ಲ. ಬದಲಾಗಿ ಅವನ ಪಕ್ಕದಲ್ಲಿ ಸ್ವರವೊಂದು ಕೇಳಿಸಿತು. ಜನನಿ ಅವನ ಪಕ್ಕದಲ್ಲಿ ಬಂದು ವಿಶ್ ಮಾಡುವವರೆಗೂ ಅವನಿಗೆ ಅವಳು ಬಂದದ್ದೇ ಗೊತ್ತಾಗಿರಲಿಲ್ಲ. ಅವನು ತಾತ ಅವಳಿಗೆ ಏನಾದರೂ ಮಾಡಿದ್ದರೆ ಎಂಬ ಆತಂಕದಿಂದ ಅವಳಿಗೆ ಕರೆ ಮಾಡುತ್ತಲೇ ಇದ್ದ. Good morning sir. I am really sorry. ಇವತ್ತು ಬರೋದು ಸ್ವಲ್ಪ ಲೇಟಾಗೋಯ್ತು. ಇವತ್ತು ರಜಾ ಅಂತಾನೆ ಕನ್ಸಿಡರ್ ಮಾಡಿ ಸರ್ ಎಂದು ಹೇಳಿದಳು. ಗುಡ್ ಮಾರ್ನಿಂಗ್ ಜಾನು. ನೀನ್ಯಾಕೆ ನನ್ನ ಕರೆ ಸ್ವೀಕರಿಸಲಿಲ್ಲ? ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ? ನಿಮ್ಮ ಮನೇಲಿ ಏನಾದರೂ ಪ್ರಾಬ್ಲಮ್ ಆಯ್ತಾ? ನಿಮ್ಮಮ್ಮ ಏನಾದರೂ ಅಂದ್ರಾ? ಅದಕ್ಕೆ ನೀನು ಇಷ್ಟು ಟೆನ್ಷನ್ನಲ್ಲಿ ಇರೋದು? ಅಮ್ಮ ತುಂಬ ಅಸಮಾಧಾನಗೊಂಡಿದ್ದಾರೆ. ಮದುವೆ ಕ್ಯಾನ್ಸಲ್ ಆಗದೆ ಅವರಿಗೆ ಒಂದು ಮಾತು ತಿಳಿಸದೆ ನಾನು ತಾಳಿ ಕಟ್ಟಿಸಿಕೊಂಡಿರುವುದಕ್ಕೆ ಅಮ್ಮನಿಗೆ ನನ್ನ ಮೇಲೆ ಮುನಿಸಿದೆ. ನಾನು ತಪ್ಪು ಮಾಡಿಬಿಟ್ಟೆ ಅಂತಾನೆ ಹೇಳಿದ್ರು. ಅಲ್ಲದೆ ನನ್ನ ಫ್ರೆಂಡ್ ರಚನಾ ಇವತ್ತು ಬೆಳಗ್ಗೆ ನನಗೆ ಕಾಲ್ ಮಾಡಿದ್ಲು. ನಾನು ಅವಳ ಹತ್ರ ಸಂಜೆ ಮೀಟ್ ಮಾಡೋಣ ಅಂತ ಹೇಳಿದ್ದೀನಿ. ಸಂಜೆ ರಚನಾ ಮತ್ತು ರಜತ್ ಇಬ್ಬರನ್ನು ಎದುರಿಸಬೇಕು ನಾನು. ಅವರಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಮತ್ತೆ ನಿಮ್ಮ ಮನೇಲಿ ಪರಿಸ್ಥಿತಿ ಹೇಗಿದೆ? ಅವನನ್ನು ವಿಚಾರಿಸಿಕೊಂಡಳು. ನಾನು ಅಮ್ಮನಿಗೆ ಎಲ್ಲ ವಿಷಯವನ್ನು ವಿವರಿಸಿ ಹೇಳಿದ್ದೀನಿ. ಇವತ್ತು ಸಹನಾ ಆಂಟಿ ಮನೆಗೆ ಬರ್ತಿದ್ದಾರೆ. ನೀನು ಬಾ. ನಾವಿಬ್ರು ಆಮೇಲೆ ಮನೆಗೆ ಒಟ್ಟಿಗೆ ಹೋಗೋಣ. ಸಹನಾ ಆಂಟಿ ಅಮ್ಮನ್ನ ಕನ್ವಿನ್ಸ್ ಮಾಡ್ತಾರೆ ಅನ್ನೋ ನಂಬಿಕೆ ನಂಗಿದೆ. ನಿಂಗೆ ಬೇರೇನೂ ತೊಂದರೆ ಆಗಿಲ್ಲ ತಾನೇ? ಇಲ್ಲ, ಬೇರೇನೂ ತೊಂದರೆ ಆಗಿಲ್ಲ. ಆದರೆ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಆದಷ್ಟು ಬೇಗ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗೋಣ. ಅದಕ್ಕೆ ಬೇಕಾಗಿರುವ ತಯಾರಿ ನಡೆಸ್ತೀನಿ. ನಂಗಂತೂ ತುಂಬ ಆತಂಕ ಆಗ್ತಿದೆ. ನೀನು ಒಬ್ಬಳೇ ಎಲ್ಲಿಗೂ ಓಡಾಡೋಕೆ ಹೋಗಬೇಡ. ನಿಂಗೆ ಆಫೀಸಿಂದ ಮನೆಗೆ ಓಡಾಡೋಕೆ ಕಾರು ಕಳಿಸ್ತೀನಿ. ತಾತ ಈಗ ಬೂದಿ ಮುಚ್ಚಿದ ಕೆಂಡದ ಥರ ಇದ್ದಾರೆ. ಅವರು ಯಾವಾಗ ಏನ್ಮಾಡ್ತಾರೆ ಅಂತ ಯಾರಿಗೂ ಊಹಿಸೋಕೂ ಸಾಧ್ಯ ಇಲ್ಲ. ಅಷ್ಟರಲ್ಲಿ ಮನೆಯಿಂದ ಸಿರಿಯವರ ಕಾಲ್ ಬಂದಿತ್ತು ಜ್ಯೇಷ್ಠನಿಗೆ. ಅವನು ತಾಯಿಯ ಬಳಿ ಮಾತಾಡಿದ ಬಳಿಕ ಜನನಿಗೆ ಹೇಳಿದ. ಸಹನಾ ಆಂಟಿ ಮನೆಗೆ ಬಂದ್ರಂತೆ. ನಾವಿಬ್ರು ಮನೆಗೆ ಹೋಗೋಣ. ನಾನು ನಿಮ್ಮ ಮನೆಗೆ ಬರಬೇಕಾ? ನನಗ್ಯಾಕೋ ತುಂಬ ಮುಜುಗರ ಆಗುತ್ತೆ. ಟೆನ್ಷನ್ ಆಗುತ್ತೆ. ನಾನಿವತ್ತು ಬರಲ್ಲ, ನೀವು ಹೋಗಿ ಬನ್ನಿ ಹೇಳಿದಳು ಜನನಿ. ಮುಜುಗರ ಪಟ್ಕೊಳ್ಳೋ ಅಂಥ ಕೆಲಸ ನೀನೇನು ಮಾಡಿಲ್ವಲ್ಲ. ಸಹನಾ ಆಂಟಿ ನಿಂಗೆ ಪರಿಚಯ ಆಗಿದ್ದಾರಲ್ಲ, ಮನೆಗೆ ಹೋಗೋಣ. ಅಲ್ಲಿ ನಮ್ಮಮ್ಮನನ್ನು ಪರಿಚಯ ಮಾಡಿಸ್ತೀನಿ. ಅವಳನ್ನು ಒತ್ತಾಯ ಮಾಡಿ ತಮ್ಮ ಮನೆಗೆ ಕರೆದೊಯ್ಯುತ್ತಿದ್ದಾನೆ ಜ್ಯೇಷ್ಠ. ಅವರಿಬ್ಬರೂ ಮನೆ ತಲುಪುವ ಮೊದಲೇ ಸಹನಾ ಅವರು ಬಂದಿದ್ದರು.
ಜ್ಯೇಷ್ಠ ಅಲ್ಲಿ ಸಿರಿ ಮತ್ತು ಜನನಿಯನ್ನು ಪರಸ್ಪರ ಪರಿಚಯಿಸಿದ. ಜನನಿ ಅವರ ಕಾಲಿಗೆ ನಮಸ್ಕರಿಸಿದಳು. ಸಹನಾ ಅವರು ಈಗಾಗಲೇ ಪೂರ್ತಿ ವಿಷಯವನ್ನು ಮತ್ತೊಮ್ಮೆ ತಿಳಿಸಿದ್ದರಿಂದ ಸಿರಿ ಅವರ ಅಸಮಾಧಾನ ಕಡಿಮೆಯಾಗಿತ್ತು. ಮೊದಲ ಬಾರಿ ನಮ್ಮ ಮನೇಗೆ ಬರ್ತಾ ಇದ್ದೀಯಾ, ಇವತ್ತು ಬಾಯಿ ಸಿಹಿ ಮಾಡಿಕೊಂಡೇ ಹೋಗ್ಬೇಕು. ಅಡಿಗೆಯಾಕೆ ಹತ್ತಿರ ಸಿಹಿ ಅಡಿಗೆ ಮಾಡೋಕೆ ಹೇಳಿದೀನಿ. ಜ್ಯೇಷ್ಠ, ಇವಳನ್ನು ಕರ್ಕೊಂಡು ಹೋಗಿ ನಮ್ಮ ಮನೆ ಪೂರ್ತಿ ತೋರಿಸು. ಎಂದು ಮಗನಿಗೆ ಹೇಳಿದರು ಸಿರಿ. ಅಷ್ಟರಲ್ಲಿ ಅಡಿಗೆಯಾಕೆ ಅವರಿಗೆ ಕುಡಿಯಲು ಜ್ಯೂಸ್ ತಂದಿದ್ದರು. ನಾನು ಮತ್ತು ಸಹನಾ ಆಂಟಿ ಒಂದ್ಸಲ ಸ್ಕೂಲ್ ಹತ್ರ ಹೋಗಿ ಬರ್ತೀವಿ ಹೇಳಿದರು ಸಿರಿ. ಆಯ್ತಮ್ಮ, ನೀವು ಬಂದ ಮೇಲೆ ನಾನು ಆಫೀಸ್ಗೆ ಹೋಗೋದು. ಅವರದು ಡೂಪ್ಲೆಕ್ಸ್ ಮನೆಯಾಗಿತ್ತು. ಕೆಳಗೆ ವಿಶಾಲವಾದ ಹಾಲ್, ಡೈನಿಂಗ್ ಹಾಲ್, ಕಿಚನ್, ದೇವರ ಮನೆ ಅಲ್ಲದೆ ಎರಡು ಬೆಡ್ ರೂಂಗಳಿದ್ದವು. ಬೆಡ್ ರೂಂಗಳಿಗೆ ಅಟ್ಯಾಚ್ಡ್ ಬಾತ್ ರೂಂಗಳನ್ನು ಕೊಡಲಾಗಿತ್ತು. ಮೇಲೆ ಎರಡು ಬೆಡ್ ರೂಂಗಳಿದ್ದವು. ಅಲ್ಲದೆ ಒಂದು ಆಫೀಸ್ ರೂಂ ಕೂಡ ಇತ್ತು. ಮನೆ ದೊಡ್ಡದಾಗಿದ್ದರೂ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಜೋಡಿಸಲಾಗಿತ್ತು. ಜ್ಯೇಷ್ಠ ಅವಳಿಗೆ ಪೂರ್ತಿ ಮನೆಯನ್ನು ತೋರಿಸುತ್ತಾ ಹೋದ. ಕೊನೆಯಲ್ಲಿ ತನ್ನ ಬೆಡ್ ರೂಮಿಗೆ ಕರೆದೊಯ್ದ. ಅದು ಅವನ ಬೆಡ್ ರೂಮ್ ಎಂದು ಹೇಳಬೇಕಾಗಿರಲಿಲ್ಲ. ಅದವಳಿಗೆ ಅರ್ಥವಾಗಿತ್ತು. ರೂಂನ ಒಳಗೆ ಬರುತ್ತಿದ್ದಂತೆ ಗೋಡೆಯಲ್ಲಿ ಹಾಕಲಾಗಿದ್ದ ತೈಲ ವರ್ಣಚಿತ್ರಗಳನ್ನು ನೋಡುತ್ತಿದ್ದಳು ಜನನಿ. ಅದ್ಭುತವಾದ ಪ್ರಕೃತಿ ಸೌಂದರ್ಯದ ದೃಶ್ಯಕ್ಕೆ ಮನಸೋತು ಹೋಗಿದ್ದಳು ಜನನಿ. ಅವನು ಬಾಗಿಲಿಗೆ ಬೋಲ್ಟ್ ಮಾಡಿದ್ದ. ತನ್ನ ನಲ್ಲೆಯ ಅಪೂರ್ವ ಸೌಂದರ್ಯವನ್ನು ಸವಿಯುತ್ತಿದ್ದವು ಅವನ ಕಣ್ಣುಗಳು. You are very pretty ಎನ್ನುತ್ತಾ ಹಿಂದಿನಿಂದ ಅವಳನ್ನು ಬಳಸಿ ಅಪ್ಪಿದ. ಇದೇನಿದು ಪ್ಲೀಸ್ ಬಿಟ್ಬಿಡಿ ನನ್ನ ಎನ್ನುತ್ತಾ ಅವಳು ಕೊಸರಿಕೊಂಡಳು. ಇಲ್ಲಿ ಯಾರೂ ಬರಲ್ಲ, ಬಾಗಿಲು ಹಾಕಿದೀನಿ ಎನ್ನುತ್ತಾ ಅವಳ ನುಣುಪಾದ ತೋಳಿನ ಭಾಗವನ್ನು ಸವರಿದ. ಅವಳಿಗೆ ಏನೋ ಒಂದು ರೀತಿಯ ಅವ್ಯಕ್ತ ಅನುಭವ. ಪ್ಲೀಸ್ ಬಿಡಿ, ನಂಗೆ ಒಂಥರಾ ಆಗುತ್ತೆ. ಯಾವಥರ? ನಂಗೆ ಗೊತ್ತಿಲ್ಲ, ಹೇಳೋಕಾಗಲ್ಲ. ನಂಗೆ ಗೊತ್ತು ಎಂದು ಹೇಳಿ ಗಾಢವಾಗಿ ಅವಳನ್ನು ಅಪ್ಪಿ ಮುತ್ತಿನ ಮಳೆಗರೆದ ಜ್ಯೇಷ್ಠ. ಅವಳು ಮಾತೇ ಆಡದಾದಳು. ಮನಸ್ಸು ಅವನ ಕ್ರಿಯೆಯನ್ನು ಪ್ರತಿಭಟಿಸಲಿಲ್ಲ. ಅವಳ ಬಿಳುಪಾದ ಮುಖ ರಕ್ತವರ್ಣಕ್ಕೆ ಬಂದಿತ್ತು. ಅವನ ಕಣ್ಣುಗಳನ್ನು ಎದುರಿಸುವ ಶಕ್ತಿ ಅವಳಿಗೆ ಇರಲಿಲ್ಲ. ಅವಳ ಗದ್ದವನ್ನು ತನ್ನ ತೋರು ಬೆರಳಿಂದ ಮೇಲಕ್ಕೆತ್ತಿ ಜ್ಯೇಷ್ಠ ಹೇಳಿದ, ಇಲ್ನೋಡು ಜಾನು. ನಾಚಿ ನೀರಾಗಿ ಬಿಟ್ಟಿದ್ದಳು ಜನನಿ. ಅವಳು ನಾಚಿಕೆಯಿಂದಾಗಿ ಕಣ್ಣು ಮುಚ್ಚಿಕೊಂಡಳು. ಅವನು ಅವಳ ಕತ್ತಿನ ಮೇಲೆ ಅವನ ತುಟಿಗಳಿಂದ ಅವಳನ್ನು ಮುದ್ದಿಸತೊಡಗಿದ. ಅವಳಿಗೆ ಕಚಗುಳಿ ಇಟ್ಟಂತಾಗುತ್ತಿತ್ತು. ಅವನ ಒರಟು ಸ್ಪರ್ಶದಿಂದಾಗಿ ಅವಳ ಮೈ ಬಿಸಿ ಏರತೊಡಗಿತು. ಮೈಯಲ್ಲಿನ ರೋಮವೆಲ್ಲ ನವಿರೆದ್ದಿದ್ದವು. ಥೂ ಬಿಡಿ ಎಂದು ಅವನನ್ನು ಮೃದುವಾಗಿ ದೂರ ತಳ್ಳಿದಳು ಜನನಿ. ನೀವು ಇಷ್ಟು ಕೆಟ್ಟವರು ಅಂತ ನಂಗೆ ಗೊತ್ತೇ ಇರಲಿಲ್ಲ. ನೀವು ಹೀಗೆಲ್ಲ ಮಾಡಿದ್ರೆ ನಾನು ಹೊರಟೇ ಹೋಗ್ತೀನಿ ಎಂದು ಹೇಳಿದಳು ತುಸು ಕೋಪದಿಂದ. ಎಲ್ಲೋಗ್ತೀಯಾ? ಅವನು ಅವಳನ್ನು ಪ್ರಶ್ನಿಸಿದ. ಮನೆಗೆ ಹೋಗ್ತೀನಿ. ನಿನ್ನ ಸೌಂದರ್ಯ ಎಲ್ಲ ಇನ್ಯಾರಿಗೆ ಇರೋದು ಅಂತ ಅಂದ್ಕೊಂಡೆ. ಅದೆಲ್ಲ ನಂಗೇ ಇರೋದು. ಆದರೆ ಇವತ್ತು ನಿಂಗೆ ಏನೂ ಮಾಡಲ್ಲ, ಧೈರ್ಯವಾಗಿರು. ಜಾನು, ಒಂದು ವೇಳೆ ನೀನು ಮದುವೆ ಆಗುವ ಮೊದಲು ನಮ್ಮ ಮನೆಗೆ ಬಂದು ಇರಬೇಕಾದಂತಹ ಪ್ರಸಂಗ ಬಂದ್ರೆ ಬಂದು ಇರ್ತೀಯ ತಾನೇ? ಪ್ರಾಮಿಸ್? ನಿನಗಾಗಿ ಮದುವೆ ಆಗುವವರೆಗೂ ಕಾಯುವ ತಾಳ್ಮೆ ನನಗಿದೆ. ಅವಳು ಅವನ ಮುಖ ನೋಡಿದಳು. ನಿಷ್ಕಪಟ ನಿರ್ಮಲ ಮುಖ. ಕಂಗಳಲ್ಲಿ ಭರವಸೆಯ ಕಳೆ. ತಾನವನ ರಕ್ಷಣೆಯಲ್ಲಿ ಸುರಕ್ಷಿತವಾಗಿ ಇರಬಲ್ಲೆ ಎನಿಸಿತವಳಿಗೆ.
ನಂಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಇಲ್ಲ ಅಂದ್ರೆ ನಿಮ್ಮ ಜೊತೆ ಈಗ ಒಂಟಿಯಾಗಿ ಮನೆಯಲ್ಲಿ ಉಳಿದುಕೊಳ್ತಿರಲಿಲ್ಲ. ಅವಳ ಮಾತು ಕೇಳಿ ಅವನು ಪ್ರಸನ್ನಚಿತ್ತನಾಗಿ ಅವಳನ್ನು ಮೃದುವಾಗಿ ಅಪ್ಪಿಕೊಳ್ಳುತ್ತಾ ಪ್ರೀತಿಯಿಂದ ಅವಳ ಬೈತಲೆಗೆ ತುಟಿಯೊತ್ತಿದ. ಜಾನು, ನೀನು ನನ್ನ ಮೇಲೆ ಇಟ್ಟಿರುವ ನಂಬಿಕೆಗೆ ತುಂಬಾ thanks. ನಾನು ನನ್ನ ಜೀವದ ಕೊನೆ ಉಸಿರಿರುವ ತನಕಾನೂ ನಿನ್ನ ನಂಬಿಕೆಯನ್ನ ಉಳಿಸಿಕೊಳ್ಳೋಕೆ ನೋಡ್ತೀನಿ. I love you Janu, I love you so much. ಅವಳು ಅವನ ಅಪ್ಪುಗೆಯಿಂದ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡದೆ ಅವನ ಹರವಾದ ಎದೆಯಲ್ಲಿ ತನ್ನ ಮುಖ ಹುದುಗಿಸಿಕೊಂಡಳು. I love you too. ಎಂದು ಹೇಳುತ್ತಾ ಅವನ ಎದೆಗೆ ತನ್ನ ತುಟಿಗಳಿಂದ ಪ್ರೇಮದ ಮುದ್ರೆಯನ್ನು ಒತ್ತಿದಳು ಜನನಿ. ಅದೇಕೋ ಗೊತ್ತಿಲ್ಲ, ಇದು ತನ್ನ ಸುರಕ್ಷಿತ ಜಾಗ ಎನಿಸಿಬಿಟ್ಟಿತ್ತು ಜನನಿಗೆ. ತಮ್ಮ ಮುಂದಿನ ಜೀವನದಲ್ಲಿ ತುಂಬಾ ಎಡರು ತೊಡರುಗಳು ಎದುರಾಗಲಿವೆ ಎಂಬುದು ಅವಳಿಗೆ ಗೊತ್ತಿತ್ತು. ಆದರೆ ಜ್ಯೇಷ್ಠ ತನ್ನೊಂದಿಗೆ ಇದ್ದರೆ ಅದೆಷ್ಟು ಕಷ್ಟಗಳು ಬಂದರೂ ತಾನು ಎದುರಿಸಬಲ್ಲೆ ಎಂಬ ಧೈರ್ಯ ಅವಳಿಗೆ ಈಗ ಬಂದಿತ್ತು. ಎಷ್ಟೋ ಹೊತ್ತಿನ ಬಳಿಕ ಅವನು. ಜಾನು, ಕೆಳಗೆ ಹೋಗೋಣ್ವಾ ಎಂದು ಕೇಳಿದ. ಅವಳು ಅವನಿಂದ ದೂರ ಸರಿದು ನಿಂತಳು. ಇತ್ತ ಸಹನಾ ಮತ್ತು ಸಿರಿಯವರು ಸ್ಕೂಲ್ಗೆ ಹೊರಟಿದ್ದರು. ಸಹನಾ ಅತ್ತಿಗೆ ಬಳಿ ತಮ್ಮ ತವರು ಮನೆಯ ಪರಿಸ್ಥಿತಿಯನ್ನು ವಿವರಿಸತೊಡಗಿದರು. ಅಮ್ಮನ ಪರಿಸ್ಥಿತಿಯಂತೂ ತುಂಬಾ ಶೋಚನೀಯವಾಗಿದೆ. ಅಲ್ಲಿ ಅಪ್ಪ ಅಮ್ಮನನ್ನ ತುಂಬಾ ಕೆಟ್ಟದಾಗಿ ನಡೆಸಿಕೊಳ್ತಿದ್ದಾರೆ. ಅಮ್ಮನಿಗೆ ಅದನ್ನು ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಅತ್ತಿಗೆ, ನೀವು ಮತ್ತು ಜ್ಯೇಷ್ಠ ಆಗಾಗ ಅಮ್ಮನನ್ನ ವಿಚಾರಿಸಿಕೊಳ್ತಾ ಇರಿ. ನಾನು ಮುಂದಿನ ವಾರ ಅಮೆರಿಕಕ್ಕೆ ಹೊರಟು ಹೋಗ್ತೀನಿ. ಸಹನಾ ಅವರು ಹೇಳಿದರು ಸಿರಿಯ ಬಳಿ. ಅತ್ತೆ ತುಂಬಾ ಮೃದು ಸ್ವಭಾವದವರು. ಅವರಿಗೆ ಮೊದಲಿಂದಲೂ ನಮ್ಮ ಜೊತೆ ಸಂಪರ್ಕ ಇಟ್ಕೋಬೇಕು ಅಂತ ತುಂಬಾ ಆಸೆ ಇತ್ತು. ಆದರೆ ಅವರ ಆಸೆ ಈಡೇರ್ಲೇ ಇಲ್ಲ. ನಂಗೀಗ ಮತ್ತೆ ನಮ್ಮ ಮದುವೆಯ ಸಂದರ್ಭ ನೆನಪಾಗ್ತಾ ಇದೆ. ಅಂದು ನಾವು ಅನುಭವಿಸಿದ ನೋವು, ಕಷ್ಟ ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ನಮ್ಮಪ್ಪ ಎ ಸಿ ಪಿ ಆಗಿದ್ರಿಂದ ಮಾವಂಗೆ ನಂಗೇನೂ ತೊಂದ್ರೆ ಕೊಡೋಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಈಗ ಜನನಿಯ ಪರಿಸ್ಥಿತಿ? ಅವಳಿಗೆ ತವರುಮನೆಯ ಸಪೋರ್ಟ್ ಏನೂ ಇಲ್ಲ. ಅವರೇ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಾರೆ. ಮದುವೆಯ ಮೊದಲೇ ಆ ಹುಡುಗಿಯನ್ನು ನಮ್ಮ ಮನೆಯಲ್ಲಿ ಕರ್ಕೊಂಡು ಬಂದು ಇಟ್ಕೋಬೇಕು ಅಂತ ನಂಗೆ ಅನ್ನಿಸ್ತಾ ಇದೆ. ಜ್ಯೇಷ್ಠನಿಗೆ ಹೇಳ್ತೀನಿ. ಸಿರಿಯವರು ಹೇಳಿದರು. ಅದೇ ಬೆಸ್ಟ್ ಅತ್ತಿಗೆ. ನಂಗೂ ಹಾಗೇ ಅನ್ನಿಸ್ತಾ ಇದೆ. ಅವರು ಸ್ಕೂಲ್ನಲ್ಲಿ ಒಂದು ಅರ್ಧ ಗಂಟೆ ಇದ್ದು ಮತ್ತೆ ಮನೆಯ ಕಡೆ ಹೊರಟರು. ನಾನು ರೂಮ್ನಲ್ಲಿ ಬಾಗಿಲು ಹಾಕಿದಾಗ ನಿಂಗೆ ಭಯ ಆಯ್ತಾ? ಅವಳನ್ನು ವಿಚಾರಿಸಿದ ಜ್ಯೇಷ್ಠ. ಇಲ್ಲ. ನೀವು ಹೆಣ್ಣುಮಕ್ಕಳಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತೀರಾ. ನಿಮ್ಮಂಥವರಿಂದ ತಪ್ಪು ನಡೆಯೋಕೆ ಸಾಧ್ಯ ಇಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇತ್ತು. ನಿಮ್ಮನ್ನು ಬಾಳಸಂಗಾತಿಯಾಗಿ ಪಡೆಯೋಕೆ ನಾನು ತುಂಬಾ ಪುಣ್ಯ ಮಾಡಿದೀನಿ ಅಂತ ನಂಗನ್ನಿಸ್ತಾ ಇದೆ. ಅವಳು ಮನಃಪೂರ್ವಕವಾಗಿ ಹೇಳುತ್ತಿದ್ದಳು. ಅವಳ ಮಾತಿನಿಂದ ಅವನು ಸಂಪ್ರೀತನಾಗಿದ್ದ. ಅಷ್ಟರಲ್ಲಿ ಕಾರು ಬಂದಿತ್ತು. Thank you. ಅಮ್ಮ ಆಂಟಿ ಬಂದ್ರು ಅನ್ಸುತ್ತೆ. ಅಷ್ಟರಲ್ಲಿ ಊಟದ ಸಮಯವಾಗಿತ್ತು. ನಮ್ಮ ಮನೆ ಅಡಿಗೆ ಹಿಡಿಸುತ್ತೋ ಇಲ್ವೋ ನಿಂಗೆ. ಆರಾಮವಾಗಿ ಊಟ ಮಾಡು. ಏನೂ ಸಂಕೋಚ ಪಟ್ಕೋಬೇಡ ಎಂದು ಹೇಳುತ್ತಾ ಬಲವಂತದಿಂದ ಅವಳಿಗೆ ಬಡಿಸಿದರು ಸಿರಿ.
ಊಟ ತುಂಬಾ ಚೆನ್ನಾಗಿತ್ತಮ್ಮ. ಯಾವಾಗಿನಿಂದ ಎರಡು ತುತ್ತು ಜಾಸ್ತಿನೇ ಊಟ ಮಾಡಿದೀನಿ ಸಿರಿ ಅವರ ಬಳಿ ಹೇಳಿದಳು ಜನನಿ. ಊಟವಾದ ಬಳಿಕ ಅವರಿಬ್ಬರು ಆಫೀಸ್ಗೆ ಹೊರಟರು. ಒಂದ್ನಿಮಿಷ ಇರು, ಕುಂಕುಮ ಕೊಡ್ತೀನಿ. ಎಂದು ಹೇಳಿ ಸಹನಾ ಅವರ ಕೈಯಲ್ಲಿ ಅವಳಿಗೆ ಕುಂಕುಮದ ಜೊತೆ ಒಂದು ಕವರನ್ನು ಕೊಟ್ಟರು. ಮೊದಲ ಬಾರಿ ನಮ್ಮ ಮನೆಗೆ ಬಂದಿದ್ದೀಯ. ಹಾಗೆ ಕಳಿಸೋ ಮನಸ್ಸಿಲ್ಲ ನಂಗೆ ಎಂದರು ಸಿರಿ. ಸಂಜೆ ರಜತ್ ಮತ್ತು ರಚನಾ ಅವಳ ಮನೆಗೆ ಬಂದಿದ್ದರು. ಗೆಳತಿಯ ಕತ್ತಿನಲ್ಲಿದ್ದ ಮಾಂಗಲ್ಯ ಸರ ಕಂಡು ಇನ್ನಿಲ್ಲದ ಆಶ್ಚರ್ಯವಾಗಿತ್ತು ರಚನಾಗೆ. ಜನನಿ ಅವಳಿಗೆ ನಡೆದ ಘಟನೆಯನ್ನು ಚಾಚೂ ತಪ್ಪದೆ ಹೇಳಿದಳು. ಇದರಲ್ಲಿ ಯಾರನ್ನೂ ದೂಷಿಸುವಂತಿರಲಿಲ್ಲವಲ್ಲ. ಅವಳ ಒಪ್ಪಿಗೆ ಪಡೆದೇ ಜ್ಯೇಷ್ಠ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದ್ದ. ಆದ್ದರಿಂದ ಆ ಮನೆಯವರ ತಪ್ಪು ಎಂದು ಹೇಳಲು ಅವಳಿಗೆ ಸಾಧ್ಯವೇ ಆಗಲಿಲ್ಲ. ರಚನಾ ತುಂಬಾ ಬೇಸರ ಮಾಡಿಕೊಂಡಳು. ರಜತ್ನ ಮುಖವೂ ತುಂಬಾ ಚಿಕ್ಕದಾಗಿಬಿಟ್ಟಿತ್ತು. ಅವರಿಬ್ಬರೂ ತುಂಬಾ ಬೇಸರ ಮಾಡಿಕೊಂಡಿದ್ದಾರೆ ಎಂದು ಅರಿವಾಯಿತು ಜನನಿಗೆ. ಇಂದೇಕೋ ಅವಳಿಗೆ ತನ್ನ ಆತ್ಮೀಯ ಗೆಳತಿ ತನ್ನಿಂದ ದೂರವಾಗುತ್ತಿದ್ದಾಳೆ ಎಂಬ ಭಾವನೆ ಬಂದಿತ್ತು. ಅವಳ ಕಣ್ಣುಗಳು ತುಂಬಲಾರಂಭಿಸಿದವು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.